ವೀಕ್ಷಕರ, A1 Kannada news Haveri, ನಾನು ಬೀರೇಶ್ ಪೂಜಾ. ಬನ್ನಿ ವೀಕ್ಷಕರೇ, ಒಂದು ವಿಶೇಷ ವರದಿ ಇದೆ, ಅದರ ಜೊತೆಯಲ್ಲಿ ಒಂದು ದುರಂತನೂ ನಡೆದೋಗಿದೆ. ಹೌದು ವೀಕ್ಷಕರೇ, ಇದು HAVERI ಜಿಲ್ಲೆಯ ರಾಣೆಬೆನ್ನೂರಿನಲ್ಲಿ ನಡೆದಿರ್ತಕ್ಕಂಥ ಘಟನೆ. ಇಂದು ಬೆಳಗ್ಗೆ ಸುಮಾರು 11 ಗಂಟೆಯಿಂದ ರಾಣೆಬೆನ್ನೂರು ನಗರದಲ್ಲಿ ರೈತರು ಈ ಹಿಂದೆ ಬಿತ್ತನೆ ಬೀಜ ಕಳಪೆ ವಿತರಣೆ ಮಾಡಿರೋ ಬಗ್ಗೆ, ಬಿತ್ತನೆ ಬೀಜವನ್ನು ಕಳಪೆ ಗುಣಮಟ್ಟದ್ದನ್ನು ರೈತರಿಗೆ ವಿತರಣೆ ಮಾಡಿರೋ ಬಗ್ಗೆ ಪ್ರತಿಭಟನೆ ಮಾಡಿದರು. ಆ ಕುರಿತು ಒಂದು ಬೃಹತ್ ಪ್ರತಿಭಟನೆಯನ್ನು ಇವತ್ತು ಹಮ್ಮಿಕೊಳ್ಳಲಾಗಿತ್ತು. ಅದರ ದೃಶ್ಯಾವಳಿಗಳನ್ನು ಇಲ್ಲಿ ನೋಡ್ಬೋದು. ಈಗ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿರುವ ಕೋರ್ಟ್ ಮುಂದಿನ ರಸ್ತೆಯಿಂದ ನೇರವಾಗಿ ಕೃಷಿ ಇಲಾಖೆಗೆ ಒಂದು ಪ್ರತಿಭಟನೆಯ ಮೆರವಣಿಗೆ ಹೋಗ್ತಕ್ಕಂಥದ್ದು. ಇಲ್ಲಿ ಈಗಾಗಲೇ HAVERI ಜಿಲ್ಲಾ ಸಂಪೂರ್ಣ ಪೊಲೀಸ್ ಇಲಾಖೆ ಈ ಒಂದು ಪ್ರತಿಭಟನೆಯಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುಂಜಾಗ್ರತಾ ಕ್ರಮವನ್ನು ಕೈಗೊಂಡಿರ್ತಕ್ಕಂಥದ್ದು. ಎಷ್ಟೇ ಮುಂಜಾಗ್ರತಾ ಕ್ರಮ ಕೈಗೊಂಡ್ರೂ ಕೂಡ ರಾಣೆಬೆನ್ನೂರು ನಗರ ಒಂದು ವಾಣಿಜ್ಯ ನಗರಿ, ಒಂದು ಕಮರ್ಷಿಯಲ್ ಸಿಟಿ. ಇಲ್ಲಿ ಸಂಚಾರ ದಟ್ಟಣೆ ತುಂಬ ಇದೆ. ಅದರಲ್ಲಿ ಇಂಥ ಒಂದು ಪ್ರತಿಭಟನೆ ನಡೆದಾಗ ಪೊಲೀಸರಿಗೆ ಧರ್ಮ ಸಂಕಷ್ಟ ಇದು. ಯಾಕಂದರೆ ಒಂದೆಡೆ ಪ್ರತಿಭಟನೆಕಾರರಿಗೂ ಕೂಡ ಅವರು ಬಂದೋಬಸ್ತನ್ನು ಕೊಡಬೇಕಾಗುತ್ತೆ, ಇನ್ನೊಂದೆಡೆ ಸಂಚಾರಕ್ಕೆ ತೊಡಕಾಗದ ರೀತಿಯಲ್ಲಿ ವಾಹನ ಸವಾರರು ಸರಳವಾಗಿ ತಮ್ಮ ಪ್ರಯಾಣ ಬೆಳೆಸಲು ಅವ್ರಿಗೂ ಅನುಕೂಲ ಮಾಡಿಕೊಡ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಈಗಾಗಲೇ ಪೊಲೀಸರು ಒಂದು ಕಟ್ಟುನಿಟ್ಟಿನ ಒಂದು ಬಂದೋಬಸ್ತನ್ನು ಮತ್ತು ಒಂದೆಡೆ ಒಮ್ಮುಖ ರಸ್ತೆಯನ್ನು ನಿರ್ಮಿಸಿ ಸಂಚಾರವನ್ನು ಕೂಡ ಸರಳವಾಗಿ ಹೋಗುವಂಥ ವ್ಯವಸ್ಥೆಯನ್ನು ಮಾಡಿದರು. ಇನ್ನೇನು ಪ್ರತಿಭಟನೆ ಹಲಗೇರಿ ರೋಡಿನ ಮುಖಾಂತರ ಕೃಷಿ ಇಲಾಖೆಗೆ ಹೋಗುವ ಸಂದರ್ಭದಲ್ಲಿ ಮೆರವಣಿಗೆಯಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಈಗ ಇದೇ ದೃಶ್ಯಾವಳಿ. ಈಗಾಗಲೇ ಹಲಗೇರಿ ಕ್ರಾಸನ್ನು ಬಂದು ಈ ಒಂದು ಮೆರವಣಿಗೆ ಸುಮಾರು ನೂರಾರು ರೈತರೊಂದಿಗೆ ಪ್ರತಿಭಟನೆಕಾರರು ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಒಮ್ಮುಖ ರಸ್ತೆ ಏನು ಈಗಾಗಲೇ ವ್ಯವಸ್ಥೆ ಮಾಡಿಕೊಡಲಾಗಿತ್ತು. ಆ ಒಮ್ಮುಖ ರಸ್ತೆಯಲ್ಲಿ ಲಾರಿ ಚಾಲಕ ಒಬ್ಬ ನಿಯಂತ್ರಣ ತಪ್ಪಿ ಲಾರಿ ಚಾಲಕ ಚಿಕ್ಕಪ್ಪ ಕೂನ್ಬೆ ಎಂಬ ಬೈಕ್ ಸವಾರನಿಗೆ ಅಪ್ಪಳಿಸ್ತಾನೆ. ತಕ್ಷಣ ಹಿಂದೆ ಕುಂತಂಥ ಅವನ ಮಡದಿ ಅಂದರೆ ಹೆಂಡತಿ 22 ವರ್ಷದ ಹುಲಿಗೆಮ್ಮ ಸ್ಥಳದಲ್ಲೇ ಮೃತಪಡ್ತಾರೆ. ಈಗ ನಾನು ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಹೋಗ್ತೇನೆ ವೀಕ್ಷಕರೇ. ಇದೇ ಸ್ಥಳ, ಈಗೇನು ಈ ಮೆರವಣಿಗೆ ಬರ್ತಾ ಇದೆಯಲ್ಲ, ಅದೇ ಸ್ಥಳದ ಎಡಭಾಗದಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಕೆಲಕಾಲ ಈ ಪ್ರತಿಭಟನೆ ಈ ಸ್ಥಳದಲ್ಲಿ ಸ್ಟಿಲ್ಲಾಗಿ ನಿಂತು, ಅಂದರೆ ಅಲ್ಲೇ ಒಂದು ಕೆಲ ಕಾಲ ಒಂದು 5ರಿಂದ 10 ನಿಮಿಷಗಳ ಕಾಲ ಅಲ್ಲಿ ನಿಂತು ಘೋಷಣೆಗಳನ್ನು ಕೂಗಿರ್ತಕ್ಕಂಥದ್ದು. ಆ ಘೋಷಣೆಗಳನ್ನು ಕೂಗಿದ ಏನು ಈ ಸಂದರ್ಭ ಇದೆಯಲ್ಲ, ಈ ವೇಳೆಯಲ್ಲಿ ಸ್ವಲ್ಪ ಅಲ್ಲಿ ಸಂಚಾರ ಸ್ಥಗಿತ ಆಗುತ್ತೆ. ಅಂದರೆ ವಾಹನಗಳ ದಟ್ಟಣೆ ಹೆಚ್ಚಾಗುತ್ತೆ. ಈ ವಾಹನಗಳ ದಟ್ಟಣೆ ಹೆಚ್ಚಾಗಿದ್ದ ಕಾರಣನೋ ಏನೋ ಗೊತ್ತಿಲ್ಲ, ಹಿಂದಿನಿಂದ ಬಂದ ಲಾರಿ ಚಾಲಕ ಬೈಕ್ ಸವಾರನಿಗೆ ಅಪ್ಪಳಿಸೇ ಬಿಡ್ತಾನೆ. ಹಾಗಾದರೆ ಮುಂದೇನಾಯಿತು? ಬೈಕ್ ಸವಾರ ಚಿಕ್ಕಪ್ಪ ಹೇಳಿದ್ದೇನು ಕೇಳಿಸ್ಕೊಳ್ಳಿ.
ನಮ್ಮ ಅಕ್ಕಾರ ನೋಡಕ್ಕೆ ಅಲಿಗೇರಿ ಹೊಂಟಿದ್ರಿ. ಈ ಬರತ್ಲೇನ ಅಲಿಗೇರಿ ಕ್ರಾಸಿದ್ದ ಬರ್ಬೇಕಾರೆ ಲಾರಿಯನ್ ಬಂದು ನಿಂತ್ಲಿದ್ದ ಹೊಡ್ದನ್ರಿ.
ಹಿಂದಿಂದ ಹೊಡೆದ?
ಹಿಂದ್ಲಿದ್ದನ ಗುದ್ದೇನ್ರಿ ಲಾರಿಯನ್ನ.
ಹಾಂ ಹಾಂ ಹಾಂ.
ಅಷ್ಟೇ ರೀ, ನನಗೆ ಮುಂದೆ ಏನಾಯ್ತು ನನಗೆ ಗೊತ್ತಿಲ್ಲ ರೀ. ಹಿಂದಿದ್ದ ಲಾರಿಯನ್ ಗುದ್ದೇನ್ರಿ. ನಾನು ಹೆಂಡ್ತಿ ಒಂದ್ಸಲ ಏ ಅಂದದ್ದು ಒಂದ ರೀ. ನನ್ನ ಮಗ ಒಂದು ಮುಂದದ್ದು ಅಂಶಿ ಅಂದನ್ರಿ, ಹಿಂದದ್ದು ಒಂದು ಮಗ ಬ್ಯಾರ್ಯಾರು ಬಂದು ಅಷ್ಟರೊಳಗೆ ಯಾರ ಕರ್ಕಂದಾರಿ.
ನೋಡಿದ್ರಲ್ಲ ವೀಕ್ಷಕರೇ, ಸಂಚಾರಿ ನಿಯಮ ಪಾಲನೆ ಮಾಡದೇ ಇದ್ದರೆ ಅಥವಾ ಹೆಲ್ಮೆಟ್ ಧರಿಸದಿದ್ದರೆ ಬೈಕ್ ಚಾಲನೆಯಲ್ಲಿ ಮೊದಲು ಏಟು ಬೀಳೋದು ಎಲ್ಲಿಗೆ ಅನ್ನೋದನ್ನು ಈ ಒಂದು ಅಪಘಾತ ನಿದರ್ಶನ ಇದು. ದಯವಿಟ್ಟು ಯಾರೂ ಕೂಡ ಬೈಕ್ ಮೇಲೆ ಸವಾರಿ ಮಾಡ್ತಿರ್ಬೇಕಾದ್ರೆ ಹೆಲ್ಮೆಟ್ ಕಡ್ಡಾಯವಾಗಿ ಬಳಸಬೇಕು. ಆಕ್ಸಿಡೆಂಟ್ ಆದಲ್ಲಿ ಮೊದಲು ಏಟು ಬೀಳುವುದೇ ತಲೆಗೆ, ಇದು ನೆನಪಿರಲಿ. ಅಂಥ ಒಂದು ದುರ್ಘಟನೆ ರಾಣೆಬೆನ್ನೂರಲ್ಲಿ ನಡೆದಿದೆ. ದಂಪತಿಗಳಿಬ್ಬರು ಮೆಡ್ಲೇರಿ ಗ್ರಾಮದ, ರಾಣೆಬೆನ್ನೂರು ತಾಲೂಕಿನ ಮೆಡ್ಲೇರಿ ಗ್ರಾಮದ ನಿವಾಸಿಗಳಂತ ಗೊತ್ತಾಗಿದೆ.
ಇವರು ಹಲಗೇರಿಗೆ ತೆರಳುತ್ತಾ ಇದ್ದರು. ಆ ಸಂದರ್ಭದಲ್ಲಿ ಈ ಒಂದು ಅಪಘಾತ ಸಂಭವಿಸಿ ಪತ್ನಿಯನ್ನು ಕಳೆದುಕೊಂಡಾನ. ಚಿಕ್ಕಪ್ಪ ಕೂಣ್ಬೆ ಎಂಬಾತ ತನ್ನ ಪತ್ನಿಯನ್ನು ಕಳೆದುಕೊಂಡ್ರ. ಎರಡು ಮಕ್ಕಳು ಸುರಕ್ಷಿತವಾಗಿವೆ. ಈಗಾಗಲೇ ರಾಣೆಬೆನ್ನೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಶವವನ್ನು ಶವಗಾರದಲ್ಲಿ ಇರಿಸಲಾಗಿದೆ. ಈಗಾಗಲೇ ಸ್ಥಳಕ್ಕೆ ಧಾವಿಸಿದಂಥ ಕುಟುಂಬಸ್ಥರು ಕೂಡ ಅವರ ಆಕ್ರಂದನ ಮುಗಿಲು ಮುಟ್ಟಿತ್ತು ಅಂತ ಹೇಳ್ಬೋದು. ಸಾಕಷ್ಟು ಪ್ರಮಾಣದಲ್ಲಿ ಇಲ್ಲಿ ಪೊಲೀಸರು ಕೂಡ ಈ ಒಂದು ಮೃತಪಟ್ಟ ಮಹಿಳೆಯ ದೇಹವನ್ನು ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಲು ಸ್ವತಃ ಶ್ರಮವಹಿಸಿರ್ತಕ್ಕಂಥ ದೃಶ್ಯಾವಳಿಗಳಿವು. ಪೊಲೀಸ್ ಇಲಾಖೆಗೂ ಒಂದು ನಾವು ಧನ್ಯವಾದಗಳನ್ನು ಹೇಳಬೇಕಾಗುತ್ತೆ. ಯಾಕಂದರೆ ಅಪಘಾತ ಆದಾಗ ಯಾರೂ ಕೂಡ ಬಂದು ಇಂಥ ಸಂದರ್ಭದಲ್ಲಿ ಸಹಾಯಕ್ಕೆ ನಿಲ್ಲಲ್ಲ. ದಯವಿಟ್ಟು ಇದನ್ನು ಯಾರೂ ಅನ್ಯತಾ ಭಾವಿಸಬಾರ್ದು. ಅಪಘಾತ ಆದ ಸಂದರ್ಭದಲ್ಲಿ ಸಹಾಯಕ್ಕೆ ಧಾವಿಸ್ಬೇಕಂತ ಹೇಳ್ತಾ ಇವತ್ತಿನ ಸುದ್ದಿಯನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ಮತ್ತೊಂದು ಬಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ ವೀಕ್ಷಕರೇ. ಅಲ್ಲಿವರೆಗೂ ನಮಸ್ಕಾರ.